ಎಷ್ಟು ರೀತಿಯ ಸೆಂಟೆನ್ಸ್ಗಳು ಬೇಸಿಕ್ ಲೆವೆಲಲ್ಲಿ ಬೇಸಿಕ್ ಲೆವೆಲಲ್ಲಿ ಎಷ್ಟು ರೀತಿಯ ಸೆಂಟೆನ್ಸ್ಗಳನ್ನು ನಾವು ಯೂಸ್ ಮಾಡ್ತೀವಿ? ನೀವು ಹೋಗ್ತೀರಾ, ನೀವು ಹೋಗ್ತಾ ಇದ್ದೀರಾ, ಸೊ ಇವೆ ಕಾಮನ್ ಆಗಿ. ಅದಕ್ಕೆ ನಾವು ಟೆನ್ಸಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನಿಲ್ಸಿದ್ವಲ್ಲ ನಾವು ನೋಡಿ, I go to school, ನಾನು ಶಾಲೆಗೆ ಹೋಗ್ತೀನಿ. I don't go to school, ನಾನು ಶಾಲೆಗೆ ಹೋಗೋದಿಲ್ಲ. I went to school, ನಾನು ಶಾಲೆಗೆ ಹೋದೆ. I did not go to school, ನಾನು ಶಾಲೆಗೆ ಹೋಗಲಿಲ್ಲ. I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I wasn't going to school, ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ. ಸೊ ಇವೇ ಕಾಮನ್ ಆಗಿ ಕಾಮನ್ ಬೇಸಿಕ್ ಲೆವೆಲಲ್ಲಿ ನಮಗೆ ಈ ಟೆನ್ಸ್ಗಳೇ ತುಂಬ ಮುಖ್ಯ. ಯಾವುದು ಇದಕ್ಕೆ ಹೆಸರಿದೆ, ಹೆಸರು ಆಮೇಲೆ ನೋಡೋಣ. ಬಟ್ ನಾವು ಟೆನ್ಸಸ್ ಅನ್ನು ಕಲಿಬೇಕು ಅಂತ ಹೇಳಿದ್ರೆ ಸುಮ್ಮನೆ ನಾವು ಬರೀ ಸೆಂಟೆನ್ಸಸ್ ಅನ್ನು ಹಾಗೆ ನಾವು ಕಲೀಲಿಕ್ಕೆ ಆಗೋದಿಲ್ಲ. ಓಕೆ, ಅದ್ರ ಸ್ಟ್ರಕ್ಚರ್ ಓಕೆ ಸ್ಟ್ರಕ್ಚರ್ ನಾವು ತಿಳ್ಕೊಬೋದು. But apart from that structure ತಿಳ್ಕೊಂಡು ಎಕ್ಸಾಂಪಲ್ಸ್ನ ಈ ಥರ ತಿಳ್ಕೊಳ್ಳೋದ್ರ ಬದಲು there is a very good method to learn tenses. Okay, so ಅದನ್ನು ನಾವು ಹೇಗೆ ನಾವು ಕಲಿಬೇಕು ಅಂತ ಹೇಳಿದ್ರೆ ಸುಮ್ಮನೆ ರ್ಯಾಂಡಮ್ ಆಗಿ ಕಲಿಯೋಕ್ಕಾಗೋದಿಲ್ಲ. ಒಂದು ಕಾಂಟೆಕ್ಸ್ಟ್ ಬೇಕು ನಮಗೆ, ಕಾಂಟೆಕ್ಸ್ಟಲ್ಲಿ ಕಲಿಬೇಕು. ಯಾವ ಕಾಂಟೆಕ್ಸ್ಟ್ ಏನು ತಗೊಳ್ಳೋದು? ಓಕೆ, ಸೊ ಈಗ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ನ ಮಾತಾಡಲಿಕ್ಕಾಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ಎಷ್ಟು ರೀತಿಯ ಸೆಂಟೆನ್ಸ್ಗಳು ಬೇಸಿಕ್ ಲೆವೆಲಲ್ಲಿ ಬೇಸಿಕ್ ಲೆವೆಲಲ್ಲಿ ಎಷ್ಟು ರೀತಿಯ ಸೆಂಟೆನ್ಸ್ಗಳನ್ನು ನಾವು ಯೂಸ್ ಮಾಡ್ತೀವಿ? ನೀವು ಹೋಗ್ತೀರಾ, ನೀವು ಹೋಗ್ತಾ ಇದ್ದೀರಾ, ಸೊ ಇವೆ ಕಾಮನ್ ಆಗಿ. ಅದಕ್ಕೆ ನಾವು ಟೆನ್ಸಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನಿಲ್ಸಿದ್ವಲ್ಲ ನಾವು ನೋಡಿ, I go to school, ನಾನು ಶಾಲೆಗೆ ಹೋಗ್ತೀನಿ. I don't go to school, ನಾನು ಶಾಲೆಗೆ ಹೋಗೋದಿಲ್ಲ. I went to school, ನಾನು ಶಾಲೆಗೆ ಹೋದೆ. I did not go to school, ನಾನು ಶಾಲೆಗೆ ಹೋಗಲಿಲ್ಲ. I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I wasn't going to school, ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ. ಸೊ ಇವೇ ಕಾಮನ್ ಆಗಿ ಕಾಮನ್ ಬೇಸಿಕ್ ಲೆವೆಲಲ್ಲಿ ನಮಗೆ ಈ ಟೆನ್ಸ್ಗಳೇ ತುಂಬ ಮುಖ್ಯ. ಯಾವುದು ಇದಕ್ಕೆ ಹೆಸರಿದೆ, ಹೆಸರು ಆಮೇಲೆ ನೋಡೋಣ. ಬಟ್ ನಾವು ಟೆನ್ಸಸ್ ಅನ್ನು ಕಲಿಬೇಕು ಅಂತ ಹೇಳಿದ್ರೆ ಸುಮ್ಮನೆ ನಾವು ಬರೀ ಸೆಂಟೆನ್ಸಸ್ ಅನ್ನು ಹಾಗೆ ನಾವು ಕಲೀಲಿಕ್ಕೆ ಆಗೋದಿಲ್ಲ. ಓಕೆ, ಅದ್ರ ಸ್ಟ್ರಕ್ಚರ್ ಓಕೆ ಸ್ಟ್ರಕ್ಚರ್ ನಾವು ತಿಳ್ಕೊಬೋದು. But apart from that structure ತಿಳ್ಕೊಂಡು ಎಕ್ಸಾಂಪಲ್ಸ್ನ ಈ ಥರ ತಿಳ್ಕೊಳ್ಳೋದ್ರ ಬದಲು there is a very good method to learn tenses. Okay, so ಅದನ್ನು ನಾವು ಹೇಗೆ ನಾವು ಕಲಿಬೇಕು ಅಂತ ಹೇಳಿದ್ರೆ ಸುಮ್ಮನೆ ರ್ಯಾಂಡಮ್ ಆಗಿ ಕಲಿಯೋಕ್ಕಾಗೋದಿಲ್ಲ. ಒಂದು ಕಾಂಟೆಕ್ಸ್ಟ್ ಬೇಕು ನಮಗೆ, ಕಾಂಟೆಕ್ಸ್ಟಲ್ಲಿ ಕಲಿಬೇಕು. ಯಾವ ಕಾಂಟೆಕ್ಸ್ಟು ಏನು ತಗೊಳ್ಳೋದು? ಓಕೆ, ಸೊ ಈಗ ನಾನೊಂದು ಕಥೆ ಹೇಳ್ತೀನಿ ನಿಮಗೆ. ಕಥೆ ಅಂದರೆ ನಾನು ನನಗೆ ಒಬ್ಬ ಫ್ರೆಂಡ್ ಇದ್ದಾನೆ, ನನ್ನ ಫ್ರೆಂಡ್ ಮಾರ್ಕ್, ಅವನ ಹೆಸರು ಮಾರ್ಕ್ ಅಂತ, M A R K M A R K Mark. ಅವನು ಆಫೀಸಿಗೆ ಕೆಲಸಕ್ಕೆ ಹೋಗ್ತಾನೆ. He's a bachelor. Okay, he's not married, he is unmarried, he's a bachelor. ಅವನ ಆಫೀಸಿಗೆ ಕೆಲಸಕ್ಕೆ ಹೋಗ್ತಾನೆ. ಅವನ ಆಫೀಸಿಗೆ ಕೆಲಸಕ್ಕೆ ಹೋಗೋದಿದೆಯಲ್ಲ, ಅದು ಅವನ ದಿನಚರಿ. ಈಗ ಬೆಳಿಗ್ಗೆ ಏನು ಮಾಡ್ತಾನೆ, ಆಫೀಸಿಗೆ ಕೆಲಸಕ್ಕೆ ಹೋಗ್ತಾನೆ, ಆಮೇಲೆ ಆಫೀಸಲ್ಲಿ ಏನು ಮಾಡ್ತಾನೆ, ನಮ್ಮ ಆಫೀಸಿಂದ ಬಂದು ಏನು ಮಾಡ್ತಾನೆ. ಸೊ ಇವೆಲ್ಲ ನಾನು ನಿಮ್ಮ ಹತ್ರ ಹೇಳೋದಾದರೆ ನಾನು ಕಾಮನ್ ಆಗಿ ಕೆಲವು ಸೆಂಟೆನ್ಸ್ಗಳನ್ನು ಯೂಸ್ ಮಾಡ್ತೀನಿ, ಕೆಲವು ವರ್ಡ್ಸನ್ನು ಯೂಸ್ ಮಾಡ್ತೀನಿ ಅಲ್ವಾ? ಸೊ ಅದನ್ನ ಕಾಮನ್ ಆಗಿ ನಾವು ಯೂಸ್ ಮಾಡಬೇಕಾದ್ರೆ ಯಾವ ಥರ ನಾವು ಸೆಂಟೆನ್ಸ್ ಮಾಡೋದು? ಓಕೆ, ಸಿಂಪಲ್ ಆಗಿ ಒಬ್ಬರ ಬಗ್ಗೆ ಹೇಳಬೇಕಂದ್ರೆ ಅದು it's just like it's just like story, you know it's just like telling a story or telling some things about someone. ನೀವು ಯಾರ ಬಗ್ಗೆನೋ ನೀವು ಏನೋ ಹೇಳಿದಾಗ ಅದು ಒಂದು ಕತೆ ಹೇಳ್ದಂಗೆ ಆಗುತ್ತೆ. ಓಕೆ, ಸೊ ನಾವು ಯಾವಾಗಲೂ ಟೆನ್ಸನ್ನು you have to you know learn tense through stories or incidents ಹೇಳೋ ಮೂಲಕ ಅಥವಾ ಏನಾದರೂ ಇದ್ರ ಮೂಲಕ ಹೇಳಬೇಕು. ಓಕೆ, ಸೊ ಹಾಗಾಗಿ ಇವತ್ತು ನಾನು ಅದನ್ನು ನಿಮ್ಗೆ ಏನು ಮಾಡ್ತೀನಿ, ನನ್ನ ಫ್ರೆಂಡ್ ಮಾರ್ಕ್ ಮಾರ್ಕ್ ಬ್ಯುಸಿಯಾಗಿರ್ತಾನೆ, ಮಾರ್ಕ್ದು ಬ್ಯುಸಿ ಡೇ, ಮಾರ್ಕ್ದು ನನ್ನ ಫ್ರೆಂಡ್ ಮಾರ್ಕ್ ಇದ್ದಾನೆ, ಅವನ ಒಂದು ಬ್ಯುಸಿ ದಿನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳೋದಾದ್ರೆ, ನಾನು ಪರ್ಸನಲ್ ಆಗಿ ಹೇಳೋದಾದ್ರೆ, ನೀವು ನಿಮ್ಮ ಫ್ರೆಂಡ್ ಬಗ್ಗೆ ಹೇಳೋದಾದ್ರೂ ಹೇಳ್ಬೋದು. ಈಗ ನಾನು ಹೇಳೋದಾದ್ರೆ ನಾನು ಏನು ಹೇಳ್ಬೋದು, ನಾನು ಈ ಥರ ಹೇಳ್ತೀನಿ, ಅವ್ನು ಬ್ಯುಸಿ, ಅವ್ನು ಬ್ಯುಸಿ ಆಗಿರ್ತಾನೆ, ಹೀಗೆ ಅವ್ನ ಕೆಲಸ, ಅವ್ನು ಏನೇನು ಮಾಡ್ತಾನೆ ಸಾಮಾನ್ಯ. ಅದು story, you know you have to learn stories in tenses. Okay, tense ಮೂಲಕ ನಾವು ಸ್ಟೋರೀಸನ್ನು, ಸಾರಿ ಸ್ಟೋರಿ ಮೂಲಕ ನಾವು ಟೆನ್ಸಸ್ ಅನ್ನ ಕಲಿಬೇಕು. ಓಕೆ, ಸೊ ಈಗ ನಾನು ಹೇಳೋದು, ಈಗ ಯಾರಾದ್ರೂ ಓದ್ರಿ ಇದನ್ನ, ಯಾರಾದ್ರೂ ಒಬ್ರು ಓದ್ರಿ, ಈಗ ನಾನೇ ಹೇಳ್ತೀನಿ. ಸೊ ಈಗ ನನ್ನ ಫ್ರೆಂಡ್ ಅಂತ ನಾನು ಹೇಳಿದೆ, ನನ್ನ ಫ್ರೆಂಡ್ ಬಗ್ಗೆ ನಾನು ಹೇಳ್ತೀನಿ, ಆಮೇಲೆ ನೀವು ಓದ್ರಿ. ಓಕೆ, ಈಗ ನಾನು ನನ್ನ ಫ್ರೆಂಡ್ ಬಗ್ಗೆ ಹೇಳ್ತಾ ಇರೋದು. Okay, Mark wakes up early when his noisy alarm goes off. Sentence ನೀವು ತುಂಬ ದೊಡ್ಡದಿದೆ ಅಂತ ಏನು ತಲೆ ಕೆಡಿಸ್ಕೋಬೇಡಿ, just just listen to the story, just listen to what I am saying. Okay, so ಆಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ ವರ್ಡ್ಸ್ ಏನು, ಅದೇನೇನು, ಅಲ್ಲಿ ಯಾಕೆ ಅದು ಬರುತ್ತೆ, ಅಲ್ಲಿ ಯಾಕೆ ಇದು ಹಾಕಬೇಕು ಅಂತ. Okay, so Mark Mark wakes up early when his noisy alarm goes off. He quickly gets ready and eats breakfast. Then he rushes to catch the bus to work. On the bus, he listens to music and looks out the window. At work, Mark reads his emails and goes to meetings. He eats lunch with his friend Alex and they talk and laugh. After lunch, Mark works on his computer and helps his colleagues with their projects. After work, Mark goes to the gym and uh, Mark goes to the gym and exercises. He lifts weights and runs on the treadmill. Then he goes home and cooks dinner. He makes spaghetti with tomato sauce and salad. After dinner, Mark relaxes on the couch and watches a movie. He enjoys the action scenes and eats popcorn. When the movie ends, Mark brushes his teeth and goes to bed. He reads a book for a few minutes before falling asleep. ಆ, ಇದು ನಾನು ಹೇಳ್ತಾ ಇರೋದು ನನ್ನ ಫ್ರೆಂಡ್ನ ದಿನಚರಿ ನಾನು ಹೇಳಿದೆ. ಇದನ್ನ ಕನ್ನಡದಲ್ಲಿ, okay, let's see in Kannada also. Okay, so Mark first ನೋಡಿ, ಕರೆಕ್ಟಾಗಿ ಸೆಂಟೆನ್ಸ್ ಫೋಕಸ್ ಮಾಡಿ, ಕನ್ನಡದಲ್ಲಿ ಏನಿದೆ ಅಂತ ನೋಡಿ. Mark wakes up early when his alarm goes off. Alarm, alarm ಅಂತ ಹೇಳ್ಬೇಡಿ, ಅಲಾರ್ಮ್, ಆರ್ ಸೈಲೆಂಟ್ ಮಾಡ್ಕೊಂಡು ಅಲಾರ್ಮ್ ಅಂತ ಹೇಳಿ, it's alarm. Okay, Mark wakes up early when his alarm goes off ಅಂದ್ರೆ ಮಾರ್ಕ್ ಅವನ ಅಲಾರ್ಮ್ ಕೂಗಿದಾಗ ಬೇಗನೆ ಎಚ್ಚರಗೊಳ್ಳುತ್ತಾನೆ. ಓಕೆ, ನೆಕ್ಸ್ಟ್, ಅವನು ಬೇಗ, ಕನ್ನಡದಲ್ಲಿ ಹೇಳಿ ಆಮೇಲೆ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ. ಅವನು ಬೇಗನೆ ತಯಾರಾಗುತ್ತಾನೆ ಮತ್ತು ತಿಂಡಿ ತಿಂತಾನೆ. He quickly gets ready and eats breakfast. Then he rushes to catch the bus to work. ನಂತರ ಅವನು ಕೆಲಸಕ್ಕೆ ಹೋಗಲು ಬಸ್ ಹಿಡಿಯಲು ಧಾವಿಸುತ್ತಾನೆ. ರಶಸ್ ಅನ್ನಕ್ಕೆ ಧಾವಿಸು, ಧಾವಿಸು ಅಂದ್ರೆ ಓಡ್ ಹೋಗೋದು, ಲೈಕ್ ಅರ್ಜೆಂಟಲ್ಲಿ ಓಡೋಗೋದು.
On the bus he listens to music and looks out the window. ಬಸ್ಸಿನಲ್ಲಿ ಅವನು ಸಂಗೀತ ಕೇಳ್ತಾನೆ ಮತ್ತು ಕಿಟಕಿ ಹೊರಗೆ ನೋಡ್ತಾನೆ. ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್, ನಿಮಗೆ ದೊಡ್ಡದು ಅಂತ ಅನ್ಸ್ತಾ ಇದೆ ಅಷ್ಟೇ, ನಾನು ಬಿಡಿಸಿ ಹೇಳ್ತೀನಿ ಆಮೇಲೆ. Okay, at work Mark reads his emails. ಕೆಲಸದಲ್ಲಿ ಅವನು ಇಮೇಲ್ ಓದ್ತಾನೆ. ಅಂಡ್ ಗೋಸ್ ಟು ಮೀಟಿಂಗ್ಸ್, ಮತ್ತು ಮೀಟಿಂಗ್ಗಳಿಗೆ ಹೋಗ್ತಾನೆ. He eats lunch with his friend Alex. ಅವನು ಅವನ ಫ್ರೆಂಡ್ ಅಲೆಕ್ಸ್ ಜೊತೆ ಲಂಚ್ ತಿಂತಾನೆ. And they talk and laugh. ಆಮೇಲೆ ಅವರು ಸ್ವಲ್ಪ ಹೊತ್ತು ಮಾತಾಡ್ತಾರೆ ಮತ್ತೆ ನಗ್ತಾರೆ, ನಗ್ ನಗ್ತಾ ಮಾತಾಡ್ತಾರೆ. ಆಮೇಲೆ ಅವರಿಬ್ರು ಮಾತಾಡ್ತಾರೆ, ನಗ್ತಾರೆ. ಲಂಚ್ ಆಫ್ಟರ್ his lunch ಅಲ್ಲ ಎಲ್ಲದು after lunch Mark works on his computer. Lunch ಆದ ನಂತರ ಮಾರ್ಕ್ ಅವನ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ತಾನೆ. And helps his colleagues with their projects. ಅವನು ಜೊತೆ ಕೆಲಸ ಮಾಡೋರಿಗೆ ಅವನು ಪ್ರಾಜೆಕ್ಟಲ್ಲಿ ಹೆಲ್ಪ್ ಮಾಡ್ತಾನೆ ಅವನು. ಓಕೆ, ಇದನ್ನು ಕಂಪ್ಲೀಟ್ ಮಾಡ್ಬಿಡೋಣ. After work Mark goes to gym. ಕೆಲಸ ಆದಮೇಲೆ ನನ್ನ ಫ್ರೆಂಡ್ ಏನು ಮಾಡ್ತಾನೆ, ಅವನು ಜಿಮ್ಮಿಗೆ ಹೋಗ್ತಾನೆ. ಓಕೆ, ರೈಟ್, ಆ್ಯಂಡ್ ಎಕ್ಸಸೈಸಸ್. ಜಿಮ್ಮಿಗೆ ಹೋಗಿ ಏನು ಮಾಡ್ತಾನೆ, ಎಕ್ಸಸೈಸ್ ಮಾಡ್ತಾರೆ ಮಾಡ್ತಾನೆ. He lifts weights and runs on the treadmill. ಜಿಮ್ಮಲ್ಲಿ weight lifting ಮಾಡ್ತಾನೆ, ಆಮೇಲೆ ಟ್ರೆಡ್ಮಿಲ್ ಅಲ್ಲಿ ಓಡ್ತಾನೆ. ಟ್ರೆಡ್ಮಿಲ್ ಅಂದ್ರೆ ಅದು ರನ್ನಿಂಗ್ ಎಕ್ವಿಪ್ಮೆಂಟ್ ಇರುತ್ತಲ್ವ ಅದು. Then he goes home and cooks dinner. ಆಮೇಲೆ ಅವನು ಮನೆಗೆ ಹೋಗ್ತಾನೆ, ಅಡುಗೆ ಮಾಡ್ತಾನೆ. Because he's a bachelor, so he has to cook. He makes spaghetti with tomato sauce and salad. Spaghetti ಅಂದ್ರೆ ಏನಿಲ್ಲ, ನೂಡಲ್ಸ್, ನೂಡಲ್ಸ್ ಅಂತ ಹೇಳ್ತೀವಲ್ಲ ಅದೇನೆ. ಏನಂತ ಬರ್ದೀನಿ ಅಲ್ಲಿ, ನೂಡಲ್ಸ್. ಓಕೆ, ನಾನು ರಾತ್ರಿ ಅಡುಗೆ ಮಾಡ್ತಾನೆ, ನೂಡಲ್ಸ್ ಮಾಡ್ತಾನೆ. ಅವನು ಟೊಮ್ಯಾಟೊ ಸಾಸ್ ಮತ್ತೆ ಸ್ಯಾಲಡ್ ಜೊತೆ ನೂಡಲ್ಸ್ ಮಾಡ್ತಾನೆ. ಓಕೆ, ಇಲ್ಲಿ ಏನಿದೆ ಅದು, ಆ, ಇದಾಯ್ತಲ್ವಾ? ಓಕೆ, ಸೊ ಇಲ್ಲಿಂದ ನೋಡಿ, ಕೆಲಸದ ನಂತರ ಅವನು ಜಿಮ್ಮಿಗೆ ಹೋಗ್ತಾನೆ, ವ್ಯಾಯಾಮ ಮಾಡ್ತಾನೆ. ಆ, ಇದೆಲ್ಲ ನಾನು ಹೇಳಿದ್ನಲ್ಲ. Okay, after dinner Mark relaxes on the couch and watches a movie. Dinner ಆದ್ಮೇಲೆ ಅವನು ರಿಲ್ಯಾಕ್ಸ್ ಮಾಡ್ತಾನೆ. ರಿಲ್ಯಾಕ್ಸ್ ಮಾಡಿ ಅವನೊಂದು ಮೂವಿ ನೋಡ್ತಾನೆ. He enjoys the action scenes and eats popcorn. ಅವನು ಆಕ್ಷನ್ ಸೀನ್ಸ್ನ ಎಂಜಾಯ್ ಮಾಡ್ತಾನೆ, ಆಮೇಲೆ ಪಾಪ್ಕಾರ್ನ್ ತಿಂತಾನೆ. When the movie ends Mark brushes his teeth and goes to bed. Movie ಆದಾಗ, ಮೂವಿ ಮುಗಿದಾಗ ಅವನು ಹಲ್ಲುಜ್ತಾನೆ ಆ್ಯಂಡ್ ನಿದ್ದೆಗೆ ಹೋಗ್ತಾನೆ, ನಿದ್ದೆ ಮಾಡ್ತಾನೆ, I mean ನಿದ್ದೆ ಮಾಡಕ್ಕೆ ಹೋಗ್ತಾನೆ. He reads a book for a few minutes before falling asleep. Okay, ಅವನು ಒಂದು ಪುಸ್ತಕನ ಓದ್ತಾನೆ, ಒಂದು ಸ್ವಲ್ಪ ಹೊತ್ತು ಒಂದು ಪುಸ್ತಕನ ಓದ್ತಾನೆ ಸ್ನಾ ನಿದ್ದೆ ಹೋಗೋದಕ್ಕಿಂತ ಮುಂಚೆ. ಓಕೆ, ಈ ಸ್ಟೋರಿ ನಿಮಗೆ ಎಷ್ಟು ಜನರಿಗೆ ಸ್ವಲ್ಪ ಗೊತ್ತಾಯ್ತು? ಲೈಕ್ ಈಗ ನಾನು ಓದಿದ್ದು ಕನ್ನಡದಲ್ಲಿ ಹೇಳಿದೆ, ಇಂಗ್ಲೀಷಲ್ಲಿ ಹೇಳಿದೆ, ನಿಮ್ಗೊಂದು ಸಣ್ಣದ ಒಂದು ಸ್ಟೋರಿ ಗೊತ್ತಾಯ್ತಲ್ಲ ನನ್ನ ಫ್ರೆಂಡ್ದು ಡೈಲಿ ಆಕ್ಟಿವಿಟಿ ಏನು ಅಂತ. ಎಸ್, ಈಗ ಅದನ್ನು ನಾನು ಹೇಳಿದಾಗ ಹೆಂಗೆ ಹೇಳಿದೆ? ತಾನೇ ಎಲ್ಲ ನಾನು ಹೇಳಿದ ಹೆಂಗೆ ನೋಡಿ, ತಾನೇ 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 ತಾನೇ, ಎಲ್ಲದರಲ್ಲೂ ತಾನೇ ಇದೆ, ರೈಟ್? ಎಲ್ಲದರಲ್ಲೂ ತಾನೇ ಇದೆ. ಇಲ್ಲಿ ನೋಡಿ, ಇದನ್ನ ಇಂಗ್ಲೀಷಲ್ಲಿ ತಾನೇ ಅಂತ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ Mark goes, sorry Mark wakes, goes, gets, eats, rushes, ಎಲ್ಲದರಲ್ಲೂ ನಿಮಗೆ ಎಸ್ ಕಾಣಿಸ್ತಾ ಇದೆ. ಮೇನ್ ವರ್ಬ್ ಇರೋದು ಯಾವುದು? ವೇಕ್. ವೇಕ್ ಅಪ್ ಅಂತಿದ್ರೆ ಅದು ವೇಕ್ಸ್ ಅಪ್ ಅಂತ ಇದೆ.
Wakes up. ಇಲ್ಲಿ ನೋಡಿ, alarm goes, goes off, S ಇದೆ. ಇಲ್ಲಿ ಗೆಟ್ಸ್, ಹಿ ಕ್ವಿಕ್ಲಿ ಗೆಟ್ಸ್, ಅವನು ಬೇಗ ರೆಡಿ ಆಗ್ತಾನೆ. ಗೆಟ್ಸ್ ಅಂಡ್ ಈಟ್ಸ್, ತಿಂತಾನೆ. ರಶಸ್, ಧಾವಿಸ್ತಾನೆ. ಲುಕ್ಸ್, ನೋಡ್ತಾನೆ. ರೀಡ್ಸ್, ಓದ್ತಾನೆ. ವರ್ಕ್ಸ್, ಕೆಲಸ ಮಾಡ್ತಾನೆ. ಲಿಫ್ಟ್ಸ್, ಲಿಫ್ಟ್ಸ್ ಅಂದ್ರೆ ಎತ್ತಾನೆ. ಗೋಸ್, ಹೋಗ್ತಾನೆ. ರಿಲ್ಯಾಕ್ಸಸ್, ರಿಲ್ಯಾಕ್ಸ್ ಮಾಡ್ತಾನೆ. ವಾಚಸ್, ವಾಚ್ ಮಾಡ್ತಾನೆ. ವಾಚ್ ಅಂದ್ರೆ ವೀಕ್ಷಿಸೋದು. ಎಂಡ್ಸ್, ಎಂಡ್ ಆಗುತ್ತೆ, ಅಂದ್ರೆ ಅದು ಅವನಲ್ಲ, ಅವನು ಮಾಡೋದಲ್ಲ, ಮೂವಿ ಎಂಡ್ ಆಗೋದು. ಈಟ್ಸ್, ತಿಂತಾನೆ. ಗೋಸ್, ಹೋಗ್ತಾನೆ. ರೀಡ್ಸ್, ಓದ್ತಾನೆ. ಎಂಜಾಯ್ಸ್, ಎಂಜಾಯ್ ಮಾಡ್ತಾನೆ. ಬ್ರಷಸ್, ಬ್ರಷ್ ಮಾಡ್ತಾನೆ. ಹೀಗಿದು ನನ್ನ ಫ್ರೆಂಡ್ ಮಾರ್ಕ್ ಮಾಡೋದು. ಅದಕ್ಕೆ ನಾವೆಲ್ಲದಕ್ಕೂ ಇಲ್ಲಿ ಎಸ್ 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 ಹಾಕಿದೀವಿ. ಮೈನ್ ವರ್ಬ್ ಏನಿದೆ, ಮೈನ್ ವರ್ಬ್ ಏನಿದೆ ಎಲ್ಲದಕ್ಕೂ ನಾವು ಎಸ್ ಹಾಕಿದೀವಿ, ಹೌದಲ್ವಾ? ವೇಕ್ ಅಪ್, ವೇಕ್ ಅಪ್ ಅನ್ನೋದು main verb, wake up. So wake up, but ಇಲ್ಲಿ ನಾವೇನು ಹಾಕಿದೀವಿ? ವೇಕ್ಸ್, ಎಸ್ ಹಾಕೊಂಡಿದೀವಿ. ಇದು ಗೋ ಅಲ್ಲ, ಇದು ಬಿಟ್ಬಿಡಿ, ಇದು ಅಲಾರ್ಮ್ದು. ಗೆಟ್, ಗೆಟ್, ಗೆಟ್ಗೆ ನಾವು ಎಸ್ ಹಾಕಿದೀವಿ, ಗೆಟ್ಸ್. ಈಟ್, ಈಟ್ ಅನ್ನೋದಕ್ಕೆ ಎಸ್ ಹಾಕಿದೀವಿ, ಈಟ್ಸ್. ನಾನು ಅದೇ ಹೇಳಿದೆ ನಿಮಗೆ, forms, forms of verbs, this is very important. Forms of verbs ಅಂತ ನಾನು ಹೇಳಿದ್ನಲ್ಲ, ಐದು ಫಾರ್ಮ್ ಇದೆ, V one, V two, V three, V four, V five. ಈಗ ಈಟ್ದು ಫಾರ್ಮ್ಸ್ ಆಫ್ ಫಾರ್ಮ್ಸ್ ಏನು? ಈಟ್ದು eat, ate, eating, eaten and eats ಅಂತ ಲಾಸ್ಟಿಗೆ ವಿ ಫೈವ್ ಅಂತ ಹೇಳಿದೆ ನಾನು, ರೈಟ್? ಹೌದು ಅಲ್ವೋ? ಅದನ್ನೇ ಎಲ್ಲ ಪದಗಳಿಗೂ, I mean ಎಲ್ಲ ವರ್ಬ್ಸಿಗೂ, ಎಲ್ಲ ಆಕ್ಷನ್ ಅವ್ನು ಮಾಡೋ, ನನ್ನ ಫ್ರೆಂಡ್ ಮಾಡೋ ಎಲ್ಲ ಆಕ್ಷನ್ಗೂ ನೀವು ಅದನ್ನೇ ಹಾಕಬೇಕು. ನಾನು ತಾನೇ ತಾನೇ ತಾನೇ, ಅವ್ನು ಹೋಗ್ತಾನೆ, ಅವ್ನು ಮಾಡ್ತಾನೆ, ಅವನು ಇದು ಜಿಮ್ಮಿಗೆ ಹೋಗ್ತಾನೆ, ಅವನು ಅಡುಗೆ ಮಾಡ್ತಾನೆ, ಅವನು ಊಟ ಮಾಡ್ತಾನೆ, ಎಲ್ಲದರಲ್ಲೂ ತಾನೇ ತಾನೇ ಇದೆಯಲ್ವಾ? So all the sentences has to be in V five form. I mean the verbs in the sentences have to be in V five form. ಯಾಕೆ? ಈಗ ಇದನ್ನೇ ನಾನೇ ಮಾಡಿರೋದು ಅಂತ ಹೇಳೋಣ. ಓಕೆ, ಸೊ ನಾನೇ ನಾನು ಅಂತ ಬೇಡ, ಈಗ ನಿಮ್ಮದೇ ಎಕ್ಸಾಂಪಲ್ ತಗೊಳ್ಳೋಣ. ಈಗ ಇದನ್ನ ಈಗ ನೆಕ್ಸ್ಟ್ ಇದನ್ನೇ ಈಗ ನೀವೇ ಅಂತ ಅನ್ಕೊಳ್ಳಿ. ಹಾ, ಯಾರಾದ್ರೂ ಹೋದ್ರೆ ಇದನ್ನ ಒಬ್ರು
I wake up early when I wake up early when my noisy alarm goes off.
hmm
I quickly
one minute one minute one minute. ಅಲ್ಲ, ರಾಮ್ ಅಲ್ಲ, ರಾಮ್ ಅಂದ್ರೆ ಇಲ್ಲಿ ರಾಮ್ ಅಂತ ಹೇಳಕ್ಕೆ ಆರ್ ಎ ಎಂ ಬರಬೇಕು. ಆರ್ ಎ ಎಂ ಬಂದ್ರೆ ಮಾತ್ರ Ram. So alarm, R silent ಮಾಡಿ, ಅಲಾರ್ಮ್.
Alarm goes off.
ಹಾ
I quickly get ready and eat breakfast.
Hmm
Then I rush to catch the bus to work.
Hmm
On the bus, I listen to music and look out the window.
Okay, wait wait. ಈಗ ಇಲ್ಲಿ ನೋಡಿ, ಅಲ್ಲೆಲ್ಲ ನಿಮಗೆ ವೇಕ್ ಎಸ್ ಇತ್ತು, ರೈಟ್? ಎಸ್ ಇತ್ತು, ವೇಕ್ಸ್. ನಾನು ಹೇಳಿದೆ ಅವಾಗ ಅಲ್ಲಿ ವೇಕ್ಸ್ ವೇಕ್ಸ್, ಆಮೇಲೆ ಇಲ್ಲಿ ಎಸ್ ಇತ್ತು, ರಶಸ್, ಲುಕ್ಸ್ ಇತ್ತು, ಈಟ್ಸ್ ಇತ್ತು, ಅವನು ಅವನು ಅಂತ ಹೇಳಿದಾಗ ಓಕೆ, ಅವನ ಬಗ್ಗೆ ಹೇಳ್ಬೇಕಾದ್ರೆ ನಾವೇನ್ ನನ್ನ ಫ್ರೆಂಡು ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದೇಳ್ತಾನೆ ಎದ್ದೇಳ್ತಾನೆ. ಬಟ್ ನಾನು ಅಂತ ಹೇಳ್ಬೇಕಾದ್ರೆ ನೀವೇನು ಹೇಳಿದ್ರಿ? I wake up early. I wake up early when my noisy alarm goes off. ಅಂದರೆ ನನ್ನ ಅಲಾರ್ಮ್ ಅಲಾರ್ಮ್ ಬಡ್ಕೊಂಡಾಗ ನಾನು ಎದ್ದೇಳ್ತೀನಿ. I quickly get ready and eat breakfast. ನಾನು ಬೇಗನೆ ಎದ್ದು ರೆಡಿಯಾಗಿ ತಿಂಡಿ ತಿಂತೀನಿ. ಅಂದರೆ ಗೆಟ್ ರೆಡಿ, ರೆಡಿ ಎಲ್ಲ ಆದಮೇಲೆ ಅಂದರೆ ಬೆಳಗಿನ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ತಿಂಡಿ ತಿಂತೀನಿ. Then I rush then I rush. ನಾನು ಅವನ ಬಗ್ಗೆ ಹೇಳ್ಬೇಕಾದ್ರೆ ಹಿ ರಶಸ್, ನನ್ನ ಬಗ್ಗೆ ಹೇಳ್ಬೇಕಾದ್ರೆ I rush. ನಾನೇನು ಮಾಡ್ತೀನಿ, ಆಮೇಲೆ ಬೇಗ ಬಸ್ಸಿಗೆ ಬಸ್ ಹಿಡಿಬೇಕು ಅಂತ ನಾನು ಓಡ್ ಹೋಗ್ತೀನಿ, ಕೆಲಸಕ್ಕೆ ಹೋಗ್ಬೇಕು ಅಂತ. ಆಮೇಲೆ ನಾನೇನು ಮಾಡ್ತೀನಿ, ಇದರಲ್ಲಿ ಬಸ್ಸಲ್ಲಿ ಹಾಡು ಕೇಳ್ತೀನಿ. ಸೊ ಅಲ್ಲಿ ತಾನೇ, ಇಲ್ಲಿ ತೀನಿ, ನಾನು ಮಾಡ್ತೀನಿ, ಹೋಗ್ತೀನಿ, ತಿಂತೀನಿ, ತಗೋತೀನಿ, ಓಡ್ತೀನಿ, ಜಿಮ್ಮಿಗೆ ಹೋಗ್ತೀನಿ. ನೆಕ್ಸ್ಟ್ ನೋಡಿ, ಲುಕ್ ಔಟ್, ನಾನು ಕಿಟಕಿ ಹೊರಗಡೆ ನೋಡ್ತೀನಿ. I read my emails, ಕೆಲಸ ಎಲ್ಲ ನಾನು ಇಮೇಲ್ ಓದ್ತೀನಿ. ಆಮೇಲೆ ಗೋ ಟು ಮೀಟಿಂಗ್ಸ್, ಮೀಟಿಂಗ್ಗಳಿಗೆ ಹೋಗ್ತೀನಿ. ಆಮೇಲೆ I eat, lunch ತಿಂತೀನಿ. ಆಮೇಲೆ ನಾನು ಮತ್ತೆ I and Alex talk and laugh. ನಾನು ಮತ್ತೆ ಅಲೆಕ್ಸ್ ಇಬ್ರು, ನಾವಿಬ್ರು ಏನು ಮಾಡ್ತೀವಿ, ಇಬ್ರು ಮಾತಾಡ್ಕೊಂಡು ನಗ್ತೀವಿ. And after lunch I work. ಎಲ್ಲೂ ನಿಮಗೆ ಎಸ್ ಇಲ್ಲ. This is the difference. ಎಲ್ಲೂ ನಿಮಗೆ ಎಸ್ ಹಾಕೋದಿಲ್ಲ. ಅಲ್ಲಿ ಹಿ ಅಂತಿತ್ತು, ಹಿ ಅವನು. ಇಲ್ಲೇನಿದೆ? ನಾನು. ಅದು ಅವನ ಕತೆ, ಇದು ನನ್ನ ಕತೆ. ಓಕೆ, ಸೊ ಈಗ ಇದನ್ನೇ ಬೇಡ, ಈಗ ನೀವು ಬೇರೆ ಎಕ್ಸಾಂಪಲ್ ತಗೊಳ್ಳೋಣ. ಈಗ ನೆಕ್ಸ್ಟ್ ನೋಡಿ, ಬೇರೆ ಎಕ್ಸಾಂಪಲ್ ತಗೊಂಡ್ರಾಯ್ತು. Busy day, will take some other example. Jenny's busy day. ಈಗ ಈಗ ನಿಮ್ಮಲ್ಲಿ ಲೇಡೀಸ್ ತುಂಬಾ ಜನ ಹೌಸ್ ವೈಫ್ಸ್ ಇದ್ದೀರಾ, right? House wives house wives ನೀವು ಬೆಳಗ್ಗೆ ಏನು ಕೆಲಸ ಮಾಡ್ತೀರಾ ಅನ್ನೋದು ಸಿಂಪಲ್. ಲೈಕ್ ಬೆಳಗ್ಗೆ ಎದ್ದು ಇದನ್ನು ನೋಡಿ, ಜೆನಿ ಜೆನಿ ಅನ್ನೋ ನನ್ನ ಫ್ರೆಂಡ್ ಒಬ್ಳು ಜೆನಿ ಅಂತಿದ್ದಾಳೆ. ಅವಳ ಬಗ್ಗೆ ನಾನು ಹೇಳೋದಾದ್ರೆ she's a housewife, I mean she's a home maker. So ಅವಳು ಏನು ಮಾಡ್ತಾಳೆ ಅಂದ್ರೆ, she wakes up early every morning and makes breakfast for her family. ಅವಳು ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಫ್ಯಾಮಿಲಿ ಫ್ಯಾಮಿಲಿಗೋಸ್ಕರ ಅವಳು ಅಡುಗೆ ಮಾಡ್ತಾಳೆ. She then helps her kids get ready. ಅವರು ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡ್ತಾಳೆ. ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಆಮೇಲೆ she drops off her kids at school. ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡ್ತಾಳೆ. Okay, and then she cleans, ಆಮೇಲೆ ಮನೆ ಕ್ಲೀನ್ ಮಾಡ್ತಾಳೆ. ಆಮೇಲೆ she does the laundry and hangs clothes to dry. ಬಟ್ಟೆ ಒಗೆದ್ಬಿಟ್ಟು ಬಟ್ಟೆನ ಒಣಗಕ್ಕೆ ನೇತಾಕ್ತಾಳೆ. After completing her chores, chores ಅಂದ್ರೆ ಮನೆ ಕೆಲಸಗಳು, she heads to the store. ಅವಳು ಇದಕ್ಕೆ ಹೋಗ್ತಾಳೆ, ಇಲ್ಲಿಗೆ ಸ್ಟೋರ್ಸ್ ಅಂಗಡಿಗೆ ಹೋಗ್ತಾಳೆ. ಟು ಬೈ ಗ್ರೋಸರೀಸ್, ಅಂಗಡಿಗೆ ಹೋಗಿ ಆ ಗ್ರೋಸರೀಸ್ ದಿನಸಿ ಸಾಮಾನನ್ನು ಖರೀದಿ ಮಾಡೋಕ್ಕೆ. ಓಕೆ, ಸೊ ನೋಡಿ ಇದು ಇದು ಯಾವ ಥರ, ಇದು ಬೇರೆ ಒಬ್ಬ ಹೌಸ್ ವೈಫ್ ಚಟುವಟಿಕೆಗಳು. ಇದರಲ್ಲೂ ನೋಡಿ ಇಲ್ಲೇನಿದೆ, ಇಲ್ಲಿ ನೀವು wakes up, Jenny wakes up, ಇಲ್ಲಿ ಮೇಕ್ಸ್, ಓಕೆ, ಇಲ್ಲಿ ಹೆಲ್ಪ್ಸ್, ಇಲ್ಲಿ ಡ್ರಾಪ್ಸ್. ನಾನು ಅಂತ ಹೇಳಿದಾಗ ಅಲ್ಲಿ ಎಸ್ ಇಲ್ಲ, ಅವಳ ಬಗ್ಗೆ ಅವನ ಬಗ್ಗೆ ಹೇಳಬೇಕಾದ್ರೆ ಎಸ್ ಇದೆ. Okay, that is very important. ಅದೇ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು. ಓಕೆ, ಸೊ ಇದು ಎಲ್ಲಿ ನಾವು ಹೇಳ್ತಾ ಇದ್ದೀವಿ, ತಾನೇ ಅಂದ್ರೆ ಇದು ನನ್ನ ಫ್ರೆಂಡ್ ಜೆನಿ, ಇದು ಅವಳ ದಿನನಿತ್ಯದ ಕೆಲಸ, ಸಾಮಾನ್ಯ ಯಾವಾಗಲೂ ಡೈಲಿ ಮಾಡೋದೇ ಇದು. ನನ್ನ ಫ್ರೆಂಡ್ ಮಾರ್ಕ್, ಅವನು ಡೈಲಿ ಮಾಡೋದೇ, ಅವ್ನು ಡೈಲಿ ಆಫೀಸ್ಗೆ ಹೋಗ್ತಾನೆ, ಡೈಲಿ ಜಿಮ್ಗೆ ಹೋಗ್ತಾನೆ, ಡೈಲಿ ಅಡುಗೆ ಮಾಡ್ಕೋತಾನೆ, ಡೈಲಿ ಮೂವಿ ನೋಡ್ತಾನೆ, ಡೈಲಿ ಮಾಡುವಂಥದ್ದು. ಓಕೆ, ಅರ್ಥ ಆಯ್ತಲ್ಲ? ಈಗ ಇದನ್ನೇ ನಾವು ಆಗ ಹೋಗಿದೆ ಅಂತ ಇಟ್ಕೊಳ್ಳಿ. ಓಕೆ, ಇದು ಆಗ ಹೋಗಿದೆ.